ಆ್ಯಕ್ಚುಲಿ ಒಂದು ಗಾದೆ ಇದೆಯಂತೆ, ಊರಿಗೆ ರಾಜ ಆದ್ರೂ ಅಪ್ಪನಿಗೆ ಯಾವತ್ತು ಮಗನೇ ಅಂತ. So father is the head of the family.
ನಾನು ಹಾಕಿದ ಗೆರೆನ ನನ್ನ ಕುಟುಂಬದಲ್ಲಿ ಯಾರೂ ದಾಟೋದಿಲ್ಲ, ಹಾಗೆ ಬೆಳೆಸಿದ್ದೀನಿ ನನ್ನ ಮಕ್ಕಳನ್ನ.
ಎಲ್ಲ ಟೈಮು ಆಕ್ಯುಪೈಡ್ ಆಗಿರಬೇಕು. ಸ್ಮಾಲ್ ಸ್ಕ್ರೀನಲ್ಲೂ ಕಾಣಿಸ್ಕೊಳ್ಬೇಕು, ಬಿಗ್ ಸ್ಕ್ರೀನಲ್ಲೂ ಇರಬೇಕು, OTTಗೆ ಹೋದರೆ OTTಲೂ ಇರಬೇಕು, ಇನ್ಸ್ಟಾಗ್ರಾಮ್ ತೆಗೆದ್ರೆ ನನ್ನ ರೀಲ್ಸ್ ಓಡಾಡ್ತಾ ಇರಬೇಕು.
ಸುತ್ತಮುತ್ತ ಹುಡುಗಿರಿದ್ರು ನಿನ್ ಹಿಂದೆನೆ ಬರೋನು ನಾನು.
ಸೊ ಅದೇನೆ, ಯಾವ ಫೀಲ್ಡು ಯಾರಪ್ಪಂದು ಅಲ್ಲ, ಸೊ ಮಾಡ್ತಾ ಇರ್ಬೇಕಷ್ಟೇ.
ಯಾರು ಏನ್ ಬೇಕಾದ್ರೂ ಮಾಡಕ್ ರೆಡಿ ಇದ್ದಾರೆ.
ಏನು ಬೇಕಾದ್ರೂ ಮಾಡ್ತಾ ಇರ್ಬೋದು ಅಷ್ಟೇ. ಈ ಹುಡುಗಿರು ಟೈಮ್ ಪಾಸ್ ಲವ್ ಮಾಡೋ ಹುಡುಗರನ್ನ ನಂಬದಷ್ಟು ಟ್ರೂ ಲವ್ ಮಾಡೋ ಹುಡುಗರನ್ನ ನಂಬಲ್ಲ. ಇದು ಗೊತ್ತಾದ್ಮೇಲೂ ನಿಮ್ ಜೊತೆ ನಿಯತ್ತಾಗಿರ್ತೀವಲ್ಲ, ನಮ್ಮ ಎಕಡ ತಗೊಂಡು ನಾವೇ ಹೊಡ್ಕೊಳ್ಬೇಕು. ಅಂದರೆ ನನಗೆ ಸೀರಿಯಲ್ ಆಡಿಯನ್ಸ್ ಬೇರೆ ಅಂತ ಅರ್ಥ ಆಗಿದೆ, ಸಿನಿಮಾ ಆಡಿಯನ್ಸೇ ಬೇರೆ ಅಂತ ಅರ್ಥ ಆಗೋಗಿದೆ.
ಕುಟುಂಬದ ಗೌರವಕ್ಕಾಗಿ ಹಗಲಿರುಳು ಹೋರಾಡ್ತಿರೋ ಪ್ರತಿಯೊಬ್ಬ ಅಪ್ಪನ ಕಥೆ Nandagokula.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶ್ವಂತ್. Abhidass ಯಾರಿಗೆ ತಾನೇ ಗೊತ್ತಿಲ್ಲ, ಗಟ್ಟಿ ಮೇಳ ಸೀರಿಯಲ್ ಮೂಲಕ ಎಷ್ಟರ ಮಟ್ಟಿಗೆ ಮನೆ ಮಾತಾಗಿದ್ರು. ಅದಾದಮೇಲೆ ಒಂದಷ್ಟು ಸಿನಿಮಾಗಳು ಕೂಡ ಮಾಡಿದ್ರು. ಈಗ ಏನಿಲ್ಲ ಅಂದ್ರೆ 2 ವರ್ಷ ಆದಮೇಲೆ ಮತ್ತೆ ಈಗ ಸೀರಿಯಲ್ಗೆ ಕಮ್ಬ್ಯಾಕ್ ಮಾಡ್ತಾ ಇದ್ದಾರೆ. Nandagokula Serial ಮೂಲಕ ಅವ್ರು ಮತ್ತೆ ನಮ್ಮನ್ನ ಎಂಟರ್ಟೈನ್ ಮಾಡಕ್ಕೆ ಬರ್ತಾ ಇದ್ದಾರೆ. ನನ್ನ ಪಕ್ಕದಲ್ಲೇ ಇದ್ದಾರೆ, ಮಾತಾಡ್ಸ್ತಾ ಹೋಗ್ತೀನಿ. ಹಾಯ್ Abhidass, ಹೇಗಿದ್ದೀರಾ?
ಸೂಪರ್ ಆಗಿದೆ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, thank you so much. Serial ಆಯಿತು, ಸಿನಿಮಾ ಆಯಿತು, ಮತ್ತೆ ಸೀರಿಯಲ್. 2 ವರ್ಷ ಗ್ಯಾಪ್ ತಗೊಂಡಿದ್ರಿ, ಮತ್ತೆ ಸೀರಿಯಲ್ಲೇ ಮಾಡಬೇಕು ಅಂತ ಅನ್ಸಿದ್ದು ಯಾಕೆ ಫಸ್ಟ್?
2 ವರ್ಷದಲ್ಲಿ ನೀವೇ ಲೈಕ್ ಲಾಸ್ಟು ಪಾಸ್ಟ್ ಒಂದು 2-3 ಮೂವೀಸ್ಗೂ ನೀವು ಇಂಟರ್ವ್ಯೂ ಮಾಡಿದ್ರಿ. ಮರೀಚಿ ಆಗಿರ್ಬೋದು, ಹಾಸ್ಟೆಲ್ ಹುಡುಗರಿಗೂ ಆಗಿರ್ಬೋದು, ಹಾಗೆ ಬೆಂಗಳೂರು ಬಾಯ್ಸು. ಸೊ ಅದರಲ್ಲಿ ಇದ್ದಾಗ ಗಟ್ಟಿಮೇಳ ಎಂಡ್ ಆದಮೇಲೂ ಸೀರಿಯಲ್ ಆಫರ್ಸ್ ಬರ್ತಾಯಿತ್ತು ನನಗೆ. ಬಟ್ ಸಿನಿಮಾಗಳು ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಅದನ್ನು ಮುಗಿಸ್ಕೊಂಡು ರಿಲೀಸ್ ತನಕ ಎಲ್ಲ ಫುಲ್ ಕಂಪ್ಲೀಟ್ ಡೆಡಿಕೇಶನ್ ಅಲ್ಲೇ ಹಾಕಿದ್ದೆ. ಸೊ ರೈಟ್ ನಾವು ಇವಾಗ ರಂಗುರಗಳೇ ಅಂತ ಒಂದು ಮುಹೂರ್ತ ಆಗಿದೆ. ಆ್ಯಂಡ್ ನಂದ ಗೋಕುಲನು 1ರಿಂದ 13 ಇದಿರುತ್ತೆ, 14ರಿಂದ ಇನ್ನು ಮಿಕ್ಕಿದ rest of the day cinema ಮಾಡ್ಕೊಳ್ಳೋಣ ಅಂತ. ಲೈಕ್ ನನಗೇನು ಅಂತ ಅಂದರೆ I don't want to sit jobless. ಅಂದರೆ ಇವಾಗ ಎಲ್ಲ ಟೈಮು ಆಕ್ಯುಪೈಡ್ ಆಗಿರಬೇಕು, ಸ್ಮಾಲ್ ಸ್ಕ್ರೀನಲ್ಲೂ ಕಾಣಿಸ್ಕೊಳ್ಬೇಕು, ಬಿಗ್ ಸ್ಕ್ರೀನಲ್ಲೂ ಇರಬೇಕು, OTTಗೆ ಹೋದರೆ OTTಲೂ ಇರಬೇಕು, ಇನ್ಸ್ಟಾಗ್ರಾಮ್ ತೆಗೆದ್ರೆ ನನ್ನ ರೀಲ್ಸ್ ಓಡಾಡ್ತಾ ಇರಬೇಕು. ಸೊ ಎವ್ರಿವೇರ್ ಇರೋಣ ಅಂತ is what I feel, just keeping myself busy.
Okay, so active ಆಗಿರಬೇಕು ಅನ್ನೋದು ಭಾಳ ಒಳ್ಳೆಯ ವಿಚಾರ ಆಯಿತಾ. ಈಗ ಸೀರಿಯಲ್ ಮಾಡಿರ್ತೀವಿ, ಸೊ ಪ್ರತಿಯೊಬ್ಬರಿಗೂ ಸೀರಿಯಲ್ ಮಾಡಿದವ್ರಿಗೆ ಕನಸು ಏನಿರುತ್ತೆ, ನಾನೊಂದು ಸಿನಿಮಾ ಮಾಡಬೇಕು, ನಾನೊಂದು ಹೀರೋ ಆಗಬೇಕು ಅಂತ ಒಂದು ಕನಸಿದ್ದೇ ಇರುತ್ತೆ. ಆ್ಯಂಡ್ ಅದೊಂಥರ ಪ್ರಮೋಷನ್ ಇದ್ದಂಗೆ. ಈಗ ಟೆಲಿವಿಷನಿಂದ ನಾವು ಬಿಗ್ ಸ್ಕ್ರೀನಿಗೆ ಹೋಗ್ತಾ ಇದ್ದೀವಿ ಅಂದರೆ ಅದು ಪ್ರಮೋಷನ್ ಇದ್ದಂಗೆ. ಸೊ ಅದರಲ್ಲೇ ಒಂದಷ್ಟು ಬ್ಯುಸಿಯಾಗಿರಬೇಕು. ಮತ್ತು ವಾಪಸ್ ಬಂತು ಅಂದಾಗ ಸ್ವಲ್ಪ ಗಾಸಿಪ್ಗಳು ನಡೆಯುತ್ತೆ, ಒಂದಷ್ಟು ಕಮೆಂಟ್ಗಳೆಲ್ಲ ಪಾಸ್ ಆಗುತ್ತೆ, ಆಪರ್ಚುನಿಟಿ ಸಿಕ್ಕಲಿಲ್ಲ ಮತ್ತು ಅದಕ್ಕೆ ಬಂದಿದ್ದಾರೆ ಅನ್ನೋ ಒಂದಷ್ಟು ಕಮೆಂಟ್ಗಳೆಲ್ಲ ಪಾಸ್ ಆಗುತ್ತೆ.
ಆಪರ್ಚುನಿಟಿ ಸಿಕ್ಕಿಲ್ಲ ಅಂತಲ್ಲ, ನನಗೆ ಒಂದು ಹೇಳಕ್ಕೆ ಇಷ್ಟಪಟ್ಟೆ ಅಂತಂದರೆ ನಾನು ಮತ್ತೆ ಒಪ್ಕೊಂಡಿದ್ದೇನೆ I was free ಅಂತ ಸೀರಿಯಲ್ನ. ಆ್ಯಂಡ್ ಸಿನಿಮಾ ಇಲ್ಲವೇ ಇಲ್ಲ ಆಫರ್ ಅಂತ ಒಪ್ಕೊಂಡಿಲ್ಲ, ಸಿನಿಮಾನು ನಡೀತಾ ಇದೆ. ಲ್ಯಾಂಡ್ ಲಾರ್ಡ್ ಅಂತ ದುನಿಯಾ ವಿಜಯ್ ಸರ್ ಜೊತೆ ಒಂದು ಮಾಡ್ತಾ ಇದ್ದೀನಿ, ಅದು ರಿಲೀಸ್ಗಿದೆ. ಆ್ಯಂಡ್ ರಂಗುರಗಳಿಂದ ಸ್ಟಾರ್ಟ್ ಆಗ್ತಾಯಿದೆ. ಸೊ ಎರಡೂ ಮಾಡೋಣ ಅಂತ. ಲೈಕ್ ಇವಾಗ ಮುಂಚೆ ಇದ್ದಿದ್ದು ಆ ಒಂದು ಪ್ಯಾಟರ್ನ್ ಇಲ್ಲ. ಸೀರಿಯಲ್ ಮಾಡಿ ಮತ್ತೆ ಸಿನಿಮಾಗೆ ಹೋದವರು ಮತ್ತೆ ಸೀರಿಯಲ್ ಬಂದರೆ ಅದಾಗೋಗುತ್ತೆ, ಅಥವಾ ಸೀರಿಯಲ್ ಅವ್ರನ್ನ ಸಿನಿಮಾಲಿ ತಗೊಳ್ಳಲ್ಲ, ಆ ಒಂದು ಪ್ಯಾಟರ್ನೇ ಇಲ್ಲ ಇವಾಗ. ಹೆಂಗೆ ಇದ್ರು ಇವಾಗ ಒಂದು ಯೂಟ್ಯೂಬರ್ ಆದ್ರೂ ಒಂದು ಸಿನಿಮಾ ಮಾಡ್ಬೋದು, ಅಥವಾ ಒಬ್ಬ ಮ್ಯೂಸಿಕ್ಕು ಅಥವಾ ಇನ್ಸ್ಟಾಗ್ರಾಮ್ ಇನ್ಫ್ಲೂಯೆನ್ಸರ್ಸು ಅವ್ನ ಫಾಲೋವರ್ಸ್ ಇದ್ದಾರೆ ಅಂತ ಸಿನಿಮಾ ಮಾಡ್ಬೋದು. ಸೊ ಅದೇನೆ, ಯಾವ ಫೀಲ್ಡು ಯಾರಪ್ಪಂದು ಅಲ್ಲ, ಸೊ ಮಾಡ್ತಾ ಇರ್ಬೇಕಷ್ಟೆ.
ಯಾರು ಏನು ಬೇಕಾದರೂ ಮಾಡಕ್ಕೆ ರೆಡಿ ಇದ್ದಾರೆ.
ಏನು ಬೇಕಾದ್ರೂ ಮಾಡ್ತಾ ಇರ್ಬೋದು ಅಷ್ಟೇ. It's just engaging ಆಗಿ ಎಲ್ಲ ಕಡೆ ಆ್ಯಕ್ಟಿವ್ ಆಗಿರ್ಬೇಕು.
ಎಸ್ ಸರ್, ಈಗ ಸೀರಿಯಲ್ ಮೂಲಕ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ರಿ, ನಿಮ್ಮನ್ನ ಜನ ತುಂಬ ಮೆಚ್ಕೊಂಡಿದ್ರು, ಅಪ್ಕೊಂಡಿದ್ರು. ಒಂದು ಯಾರ ಫ್ಯಾನಿಂದ ಈ ಥರದ್ದು ಏನೋ ಒಂದು ಆಯಿತು ನನಗೆ, ಇವತ್ತಿಗೂ ಅದನ್ನು ನೆನೆಸ್ಕೊಳ್ತೀನಿ ಅಂತ ಅಂದರೆ ಏನಿದೆ?
ಒಂದು ಫ್ಯಾನಿಂದ ಆಯಿತು ಅಂತ ಅಂದರೆ ಇನ್ಸಿಡೆಂಟ್ ಆಯಿತು ಅಂತನಾ? ನನಗೆ ಅಂತ ಏನೋ ದೊಡ್ಡ ಫ್ಯಾನ್ ಇಲ್ಲ. ಮೈಸೂರಲ್ಲಿ ಒಂದು ಒಬ್ಬರೋ ಇಬ್ಬರು ಆಟೋ ಹಿಂದೆ ನನ್ನ ಹೆಸರು ಹಾಕ್ಸ್ಕೊಂಡಿದ್ರು, ನನ್ನ ಫೋಟೋ ಹಾಕ್ಸ್ಕೊಂಡು. So that's all I have, ಅಷ್ಟೇ. ಇಬ್ಬರೇ.
ಡೈರೆಕ್ಟಾಗಿ ಮೈಸೂರಲ್ಲೇ ನೋಡೋದು ನೀವು ಹೋಗಿ ಏನು ಮಾತಾಡ್ಸೋದು
ಹಾಂ, ಮೈಸೂರಲ್ಲೇ, ಲೈಕ್ ಹೋಮ್ ಟೌನ್ ಅಂತ ಮಾತಾಡಿದೆ, ಮಾತಾಡಿ ಅವ್ರ ಆಟೋ ಎಲ್ಲ ಓಡಿಸಿದ್ದೀನಿ. ಆಲ್ಮೋಸ್ಟ್ ಲೈಕ್ ಗಟ್ಟಿಮೇಳ ಸ್ಟಾರ್ಟಿಂಗ್ ಟೈಮಲ್ಲಿ ಖುಷಿಯಾಗಿದ್ರು.
ಏನಂದ್ರು ಅವರು?
ಅವಾಗ ಸೀರಿಯಲ್ ಎಲ್ಲ ನೋಡ್ತಾ ಇದ್ದಾರೇನೋ ಅನ್ಸುತ್ತೆ. ಇವಾಗಲೂ ಕಾಂಟ್ಯಾಕ್ಟಲ್ಲಿ ಇದ್ದಾರೆ, ಮೈಸೂರಿಗೆ ಹೋದರೆ ಮನೆಗೆ ಬರ್ತಾ ಇರ್ತಾರೆ. ಸೊ ಅದೊಂದು ಡೈ ಹಾರ್ಡ್ ಫ್ಯಾನ್ ಮೂಮೆಂಟ್ ಅಂತ ಹೇಳ್ಬೋದು.
ಓಕೆ, ಸೊ ಈಗ ಸೀರಿಯಲ್ ಫೇಸ್, ಸೊ ಇಲ್ಲಿ ಚೆನ್ನಾಗಾಯಿತು ಅಂದಮೇಲೆ ಸಿನಿಮಾದಲ್ಲಿ ಒಂದಷ್ಟು ಪಾತ್ರಗಳನ್ನ ನಿರ್ವಹಿಸ್ತೀರಾ, ಒಂದಷ್ಟು ಮಲ್ಟಿ ಸ್ಟಾರ್ ಸಿನಿಮಾಗಳಲ್ಲೂ ಕೂಡ ಮಾಡ್ತೀರಾ. ಅಲ್ಲಿನ ಒಂದು ರೆಸ್ಪಾನ್ಸ್ ಮತ್ತು ಸೀರಿಯಲಿಂದ ಬಂದಂಥವ್ರನ್ನ ನೋಡೋ ರೀತಿ ಆಗಿರ್ಬೋದು, ಅವ್ರನ್ನ ನಡ್ಸ್ಕೊಳ್ಳೋ ರೀತಿ ಹೆಂಗಿದೆ cinema?
Like end of the day ನನಗೆ ಸೀರಿಯಲ್ ಆಡಿಯನ್ಸ್ ಬೇರೆ ಅಂತ ಅರ್ಥ ಆಗಿದೆ, ಸಿನಿಮಾ ಆಡಿಯನ್ಸೇ ಬೇರೆ ಅಂತ ಅರ್ಥ ಆಗೋಗಿದೆ. ಸೊ ಸೀರಿಯಲ್ ಆಡಿಯನ್ಸ್ ಏನು ಅಂತಂದರೆ you can easily earn, ಬೇಗ ಪಡ್ಕೊಂಡ್ಬಿಡ್ಬೋದು. It's just one remote, one click away ಅಷ್ಟೇ ನಿಮ್ಮ ಫೇಸ್ ನೋಡೋದು. ಅದೇ ಸಿನಿಮಾ ಆದ್ರೆ ಹಂಗಲ್ಲ, ನೀವು ಥಿಯೇಟರ್ಗೆ ಹೋಗಿ ಟಿಕೆಟ್ ತೊಗೊಳ್ಬೇಕು. ಸೊ ಅಲ್ಲಿ ಹೆಂಗೆ ಅಂತ ಅಂದರೆ, not to mention, ಸಿನಿಮಾದಲ್ಲಿ ಏನಾರು ಒಂದು ದೊಡ್ಡದಾಗಿ ಮಾಡೋ ತನಕ ಫ್ಯಾನ್ಸ್ನ ಮತ್ತು ಜನನ ಥಿಯೇಟ್ರಿಗೆ ಕರ್ಸೋದು ತುಂಬಾ ಕಷ್ಟ. ಸೊ ಅಲ್ಲೆಲ್ಲ ಹೋಗಿ ನನ್ನ ಕೋ ಆರ್ಟಿಸ್ಟ್ ಜೊತೆ ಎಲ್ಲ ಇರ್ಬೇಕಾದ್ರೆ ಸೀರಿಯಲ್ ಆಡಿಯನ್ಸ್ ಎಲ್ಲ ಬಂದು ನನ್ನ ರೆಕಗ್ನೈಸ್ ಮಾಡ್ತಾಯಿದ್ರು. ಲೈಕ್ ಅವರು ಲೈಕ್ ನನ್ನ ಕೋ ಆರ್ಟಿಸ್ಟು ಅವರು ಇವಾಗ ಸಿನಿಮಾಲಿ ಜರ್ನಿ ಸ್ಟಾರ್ಟ್ ಮಾಡಿದ್ರು. ಅವರೆಲ್ಲ ಏನು ಗುರು ನಿಂಗೆ ಇಷ್ಟೊಂದೆಲ್ಲ ಹಿಂಗೆಲ್ಲ ಜನ ಅಪ್ರೋಚ್ ಮಾಡ್ತಾರಲ್ಲ ಅಂತ. ಅದು ಸೀರಿಯಲ್ ಪವರ್ ಅದು, and I am always grateful for that. So ಈಗ ಮಾಡಿರೋ ಎಲ್ಲ ಸೀರಿಯಲ್ಗಳಿಂದನೇ ಈಗೆಲ್ಲ ಸಿನಿಮಾ ಆಫರ್ ಸಿಗ್ತಾ ಇರೋದು, ಸಿಗ್ತಾನೂ ಇರೋದು. ಸೊ ಬಂದಾರಿ ಯಾವತ್ತೂ ಮರಿಬಾರ್ದು. ಈಗ ಕಳ್ಸ್ಕೊಡುತ್ತೆ ಮತ್ತೆ ಕರ್ಸ್ಕೊಳ್ಳುತ್ತೆ. ಸೊ ಕರೆದಾಗ ಬರಬೇಕು, ಹೋಗು ಅಂದಾಗ ಹೋಗ್ತಾ ಇರ್ಬೇಕಷ್ಟೆ.
ಈಗ Nandagokula Serial ಮೂಲಕ ಮತ್ತೆ ಒಂದು ಕಮ್ ಬ್ಯಾಕ್ ಅಂತಲೇ ಹೇಳ್ಬೋದು. ಫಸ್ಟ್ ನಾನು ಕೇಳುವಂಥ ಪ್ರಶ್ನೆ, ಹಳೆ Nandagokula Serial ಬರ್ತಾ ಇತ್ತು, ಯಶ್ ರಾಧಿಕಾ ಮಾಡ್ಯಾರು. ಆ ಸೀರಿಯಲ್ ಬಂದಾಗ ನೀವು ಏನು ಓದ್ತಾ ಇದ್ರಿ ಹೇಳಿ?
ಅವಾಗ ನಾನು ಮೇ ಬಿ 6ನೇ ಕ್ಲಾಸು 7ನೇ ಕ್ಲಾಸು ಅಂದ್ಕೊಳ್ತೀನಿ. Nandagokula ಎಸ್ ಸರ್ ಮತ್ತು ರಾಧಿಕಾ ಮ್ಯಾಮ್ ಮಾಡಿದ್ದು ಇನ್ನೂ ನೆನಪಿದೆ. Because ಆ ಟೈಮಲ್ಲೇ ಅದು ಅಂಥ ಒಂದು ದೊಡ್ಡ ಇಂಪ್ಯಾಕ್ಟ್ ಮಾಡಿತ್ತು ಸೀರಿಯಲ್ ಇಂಡಸ್ಟ್ರಿಲೇನೆ. ಸೊ ಆ ಒಂದು ಟೈಟಲ್ ಮತ್ತೆ ಮಾಡ್ತಾ ಇದೀವಿ ಅಂದಾಗ it's something, ಅದನ್ನು ಉಳಿಸ್ಕೊಳ್ಬೇಕು ಅನ್ನೋ ರೆಸ್ಪಾನ್ಸಿಬಿಲಿಟಿ ಇದೆ ನಮಗೆ. ಸೊ let's see, ಎಲ್ಲ ಹೋಗಿ hoping for the good.
And ಪ್ರೋಮೋದಲ್ಲೂ ಕೂಡ ನೋಡಿದ್ವಿ, ಜೊತೆಗೆ ಪೋಸ್ಟರ್ಸಲ್ಲೂ ಕೂಡ ನೋಡ್ತಾ ಇದ್ವಿ, ಪ್ರತಿಯೊಬ್ಬ ಅಪ್ಪನ ಕತೆ ಅಂತ ಒಂದಿದೆ. ಸೊ ನಮ್ಮ ಫ್ಯಾಮಿಲಿಗೆ ಹೆಡ್ ಅಂತ ಅಂದರೆ ನಮ್ಮ ಅಪ್ಪಂದರು, ಜೊತೆಗೆ ಒಂದಷ್ಟು ಮಕ್ಕಳು ಹಿಂಗಿಂಗೆ ಆಗಬೇಕು ಅಂತ ಒಂದಷ್ಟು ಕನಸುಗಳನ್ನ ಹೊತ್ಕೊಂಡಿರ್ತಾರೆ, ಕನಸನ್ನ ಕಾಣ್ತಾ ಇರ್ತಾರೆ. ನಾವು ಅದ್ರ ಮೂಲಕನೇ ಹೋಗ್ಬೇಕಾಗತ್ತೆ. ಕೆಲವೊಬ್ರು ಕನಸನ್ನ ಒಡೆದು ನಾವು ಬೇರೆದೇ ಮಾಡ್ತಾ ಇರ್ತೀವಿ. ನಿಮ್ಮ ಫ್ಯಾಮಿಲಿ, ನಿಮ್ಮ ತಂದೆ ಮಗನ ಬಾಂಧವ್ಯ.
ಆ್ಯಕ್ಚುಲಿ ಒಂದು ಗಾದೆ ಇದೆಯಂತೆ, ಊರಿಗೆ ರಾಜ ಆದ್ರೂ ಅಪ್ಪನಿಗೆ ಯಾವತ್ತು ಮಗನೇ ಅಂತ.
So father is the head of the family. But I am unlucky ಏನು ಅಂತಂದರೆ, when I was 18 I lost my father. And ಸೆಟ್ಟಲ್ಲಿ ಯಾವುದೇ ಒಂದು ಪ್ರತಿಯೊಂದು ಸಿನಿಮಾದಲ್ಲೂ ಸೀರಿಯಲಲ್ಲೂ ಅಪ್ಪನ ಪಾತ್ರ ಬರ್ತಾರಲ್ಲ, I just think it is my father ಅಂತ ಅಂದ್ಕೊಂಡು I act, because at young ಏಜಲ್ಲೇ I lost my father. ಇವಾಗ ಇದ್ದಿದ್ದಿದ್ರೆ ಅವರು ಮೇ ಬಿ ಖುಷಿ ಪಡ್ತಿದ್ರೇನೋ, ಲೈಕ್ ಇಂಥ ಒಂದು ಪಾತ್ರ ಎಲ್ಲ ನೋಡಬೇಕಾದ್ರೆ. Because ನಮ್ಮಮ್ಮ ಹೆವಿ ಜಲಸ್ ಆಗ್ತಾರೆ. ಸೀರಿಯಲ್ ಅಮ್ಮನ ನಾನು ಏನಾದ್ರು ತಪ್ಕೊಂಬಿಟ್ರೆ ಮನೇಲಿ, ಏನು ಹಂಗೆಲ್ಲ ತಪ್ಕೋತೀಯ ನಮ್ಮ ಡೈರೆಕ್ಟ್ರಲ್ಲಿ ನಾವು ಮಾಡಬೇಕು ಅದೆಲ್ಲ ಏನು ಅಂತ. ನಮ್ಮಪ್ಪ ಇದ್ದಿದ್ರು he would have felt happy, I guess.
ಯಾವ್ದಾರ ಒಂದು ಮೆಮೊರಿ ಹಂಚ್ಕೋಬೋದಾ ಅಪ್ಪನೊಟ್ಟಿಗೆ?
ಅಂದರೆ ನನ್ನ ಬರ್ಡೇ ಡಿಸೆಂಬರ್ 11, ಡಿಸೆಂಬರ್ 12 ಅವರು ತೀರ್ಕೊಂಡಿದ್ರು. 11th ಅವ್ರ ಹತ್ರ ದುಡ್ಡಿರಲಿಲ್ಲ ಬಟ್ಟೆ ತಗೊಳಕ್ಕೆ. ಸಾರಿ ಮಗನೇ ದುಡ್ಡಿಲ್ಲ ಅಂತೇನೋ ಅಂದರು. ಏ it's okay ಪಾಪ ಬಿಡು ಪರವಾಗಿಲ್ಲ ಅಂತ ಏನೋ ಅಂದು ಹೋದೆ. ನನ್ನ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋದೆ ಬರ್ಡೇ ದಿನ. ನೆಕ್ಸ್ಟ್ ಡೇ ಬರೋಷ್ಟರಲ್ಲಿ ಅವರು ತೀರ್ಕೊಂಡ್ಬಿಟ್ಟಿದ್ರು ನೆಕ್ಸ್ಟ್ ಡೇನೆ. ಸೊ ಅದೇ ಮರೆಯೋಕ್ಕಾಗ್ದಿರೋ ಮೂಮೆಂಟು. ಹೇಳಿ ಕೇಳಿ ಹೋಗಿದೆ, ಹೇಳ್ದೆ ಕೇಳದೆ ಹೋದ್ರಲ್ಲ ಅಂತ.
ಇವಾಗ ಬೇಜಾರಾಗುತ್ತೆ ನೆನೆಸ್ಕೊಂಡಾಗ ಆ ಥರ ಒಂದು ಯಾವ್ದಾರ ಪಾತ್ರಗಳೊಟ್ಟಿಗೆ ಮಾಡಬೇಕಾದ್ರೆ
ಹಾಂ ಆ ಥರ ಎಮೋಷ್ನಲ್ ಸೀನ್ ಮಾಡಬೇಕಾದ್ರೆ ಅಪ್ಪನ ಜೊತೆ ಆನ್ ಸ್ಕ್ರೀನಲ್ಲಿ ಸ್ವಲ್ಪ ಲಿಂಕ್ ಆಗುತ್ತೆ. ಅವಾಗ ಡೈರೆಕ್ಟರ್ಗೆ ಹೇಳ್ತಾರೆ, ಹೆಂಗೆ ಗ್ಲಿಸ್ರಿನ್ ಹಾಕೊಳ್ದೇನೆ ಕಣ್ಣೀರು ಬರುತ್ತಲ್ಲ ಅಂತ. ಕೆಲವೊಂದು ನೆನ್ಸ್ಕೊಂಡ್ರೆ ಅದು ಹಂಗೆ ಬಂದ್ಬಿಡುತ್ತದೆ.
ಏನು ವಯಸ್ಸು ಅವಾಗ?
I was 18.
So ಈ ಸೀರಿಯಲ್ ಮೂಲಕ ಮತ್ತೆ ಕಮ್ ಬ್ಯಾಕ್ ಮಾಡ್ತಾ ಇದ್ದೀರಾ. ಆ್ಯಂಡ್ ನಿಮ್ಮನ್ನ ಟೆಲಿವಿಷನಲ್ಲಿ ನಿಮ್ಮ ಫ್ಯಾನ್ಸ್ಗಳೇ ನಿಮ್ಮನ್ನ ಫಾಲೋ ಮಾಡೋರೆ ಒಂದಷ್ಟು ಜನ ಇದ್ದಾರೆ, ಅವ್ರಿಗಂತೂ ಒಂದಷ್ಟು ಖುಷಿ ಅಂತೂ ಇದ್ದೇ ಇರುತ್ತೆ. ಆ್ಯಂಡ್ ಜೂನ್ 4ಕ್ಕೆ ಸೀರಿಯಲ್ ಬರ್ತಾ ಇದೆ, ನಿಮ್ಮ ಫ್ಯಾನ್ಸ್ಗಳಿಗೆ ಏನು ಹೇಳ್ತೀರಾ, ಯಾವ ರೀತಿಯಾಗಿ ಎಂಟರ್ಟೈನ್ ಕೊಡ್ತೀರಾ? ಸ್ವಲ್ಪ ತರಲೆ ತರಲೆ ಆಗಿರ್ತಾರೆ ಅಂತ ಡೈರೆಕ್ಟ್ ಹೇಳ್ತಾ ಇದ್ರು.
ಹೌದು, ಕಳೆದ ಸೀರಿಯಲ್ ಗಟ್ಟಿಮೇಳದಲ್ಲಿ ಹೇಗೆ ಆ ಒಂದು ವಿಕ್ಕಿ ಅನ್ನೋ ಪಾತ್ರನ ಅಷ್ಟು ಮೆರೆಸಿದ್ರಿ, ಅದೇ ಥರ ಇನ್ನೂ ಒಂದು ಫನ್ ಕ್ಯಾರೆಕ್ಟರ್ ಇದು, ಇನ್ನೂ ಒಂದು ಸ್ವಲ್ಪ ನೊಟೋರಿಯಸ್ ಅಂತ ಅನ್ಬೋದು, ವಲ್ಲಭ ಅಂತ ಕ್ಯಾರೆಕ್ಟರು. ಸೊ ವಿಕ್ಕಿಯಾಗಿ ಸೈನ್ ಆಫ್ ಮಾಡಿ ಇವಾಗ ವಲ್ಲಭ ಆಗಿ ಮತ್ತೆ ಸೈನ್ ಇನ್ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಸ್ವೀಕರಿಸಿದ್ರೋ ಇಷ್ಟು ವರ್ಷ ಹಾಗೆ ಸ್ವೀಕರಿಸಿ. I will never forget to entertain you all.
Thank you and all the best. ಬೇಗ ಎಂಟರ್ಟೈನ್ ಮಾಡಿ, ಸಖತ್ತಾಗಿ ಎಂಟರ್ಟೈನ್ ಮಾಡಿ.
Thank you, thank you so much.